ಕರ್ನಾಟಕ ಸರ್ಕಾರದ ಐದು ಮಹತ್ವಾಕಾಂಕ್ಷೆ ಯೋಜನೆಯಲ್ಲಿ ಪ್ರಮುಖವಾದ ಶಕ್ತಿ ಯೋಜನೆ ಐನೂರು ಕೋಟಿ ಫಲಾನುಭವಿಗಳು ಸದುಪಯೋಗ ಪಡೆದುಕೊಂಡ ಹಿನ್ನೆಲೆ ಸೋಮವಾರಪೇಟೆಯ ಗ್ಯಾರಂಟಿ ಅನುಷ್ಠಾನ ಯೋಜನಾ ಸಮಿತಿ ನಗರದ ಬಸ್ ನಿಲ್ದಾಣದಲ್ಲಿ ಬಸ್ ಒಂದಕ್ಕೆ ಪೂಜೆ ಸಲ್ಲಿಸಿ ಸಿಹಿ ತಿನಿಸು ಹಂಚಲಾಯಿತು.
ಗಂಡಸರಿಗೆ ತಾನೆ ಕರೆಂಟ್ ಬಿಲ್ ಯಾರು ಕೊಟ್ಟ ಕರೆಂಟ್ ಗಂಡಸರಿಗೆ ತಾನೆ ಅಲ್ಲಣ್ಣ?
ಇದೇ ಸಂದರ್ಭ ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಧರ್ಮಜ ಉತ್ತಪ್ಪ ಮಾತನಾಡಿ, ಇದುವರೆಗೂ ಜಿಲ್ಲೆಯಲ್ಲಿ ಐದು ಕೋಟಿ ಜನರು ಶಕ್ತಿ ಯೋಜನೆಯ ಸದುಪಯೋಗ ಪಡ್ಕೊಂಡಿದ್ದು, ಸುಮಾರು ನಲವತ್ತೇಳು ಕೋಟಿ ಹದಿನೈದು ಲಕ್ಷ ಆದಾಯವನ್ನು ನಮ್ಮ ಕೊಡಗಿನಿಂದ ಸರ್ಕಾರಕ್ಕೆ ನೀಡಿದ್ದೇವೆ ಎಂದರು. ಸರ್ಕಾರ ನೀಡಿರುವ ಪಂಚ ಯೋಜನೆಗಳು ತೊಂಬತ್ತೆಂಟು ಶೇಕಡ ಜನರಿಗೆ ಸಹಕಾರಿಯಾಗಿವೆ. ಮುಂದಿನ ದಿನಗಳಲ್ಲಿ ನೂರಕ್ಕೆ ನೂರರಷ್ಟು ಫಲಿತಾಂಶ ಕಾಣುತ್ತೇವೆ ಎಂದರು.
ಕೋಟಿಯಷ್ಟು ಹಣ ಕೂಡ, ಐನೂರು ಕೋಟಿಯಷ್ಟು ಹಣ ಕೂಡ ಕೊಡಗಿನ ಒಂದು ಕೆ ಎಸ್ ಆರ್ ಟಿ ಸಂಸ್ಥೆಗೆ ಇದ್ರ ಮೇಲೆ ಬಂದಿದೆ. ಇವತ್ತು ಸಂಚಾರದ ವ್ಯವಸ್ಥೆ ಮೇಲೆ ಸರ್ಕಾರದಿಂದ ಬಂದಿದೆ. ಅದ್ರ ಮೂಲಕ ಕೊಡಗಿನ ಒಂದು ಕೆ ಎಸ್ ಆರ್ ಟಿ ಸಂಸ್ಥೆ ಕೂಡ ಭಾರಿ ಒಂದು ಉನ್ನತೀಕರಣ ಏರಲಿಕ್ಕೆ ಕೂಡ ಸಹಕಾರಿ ಆಗಿದೆ. ಅದೇ ರೀತಿ ರಾಜ್ಯದಲ್ಲೂ ಕೂಡ ಆಗಿದೆ. ಅದರಿಂದ ಇವತ್ತು ಅದನ್ನ ಸಾರ್ವಜನಿಕರಿಗೆ ಮುಟ್ಟಿಸಬೇಕು ಮತ್ತು ಇದ್ರ ಮೂಲಕ ಆರ್ಥಿಕ ವ್ಯವಸ್ಥೆ ಕೂಡ ರಾಜ್ಯದಲ್ಲಿ ಪ್ರಬಲವಾಗಿ ಬೆಳೀಲಿಕ್ಕೆ ಸಹಕಾರಿಯಾಯಿತು. ಇವತ್ತು ಮಹಿಳೆಯರಿಗೆ ಉಚಿತವಾಗಿ ದೇವರ ದರ್ಶನಗಳು, ಅವ್ರ ಪ್ರವಾಸಕ್ಕೆ ಹೋಗ್ಲಿಕ್ಕೆ ಅಥವಾ ಅವರ ಎಲ್ಲಾದ್ರೂ ಒಂದು ನೆಂಟರಸ್ತೆ ಮನೆ ದೂರಕ್ಕೆ ಹೋಗ್ಲಿಕ್ಕೆ ಭಾರಿ ಕಷ್ಟದಲ್ಲಿ ಇದ್ರು ತುಂಬಾ ಜನ, ಕಷ್ಟದ ಜನ. ಅವ್ರಿಗೆ ಒಂದು ಅವಕಾಶ ಮಾಡಿಕೊಳ್ಳೋ ಮೂಲಕ ಅವ್ರ ಮೂಲಕ ಅವ್ರೇನು ಇವತ್ತು ಪ್ರವಾಸ ಮಾಡಿದ್ರೆ ಅದ್ರ ಮೂಲಕ ವ್ಯಾಪಾರಗಳು ಕೂಡ ಜಾಸ್ತಿ ಆಯ್ತು.
ನಂತರ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಕಾಂತರಾಜು ಮಾತನಾಡಿದರು.
ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ. ಅದರಿಂದ ನಾವು ಘಂಟಾಘೋಷವಾಗಿ ಹೇಳ್ತೀವಿ, ಯಾವುದೇ ಕಾರಣಕ್ಕೂ ನಮ್ಮ ಸರ್ಕಾರ ಈ ಬಡವರಿಗೆ ಕೊಟ್ಟಂಥ ಅನುದಾನಗಳಿಂದ, ಈ ಪಂಚ ಗ್ಯಾರಂಟಿಗಳಿಂದ ಯಾವುದೇ ಕಾರಣಕ್ಕೂ ಅನುದಾನ ಇಂಪ್ರೂವ್ಮೆಂಟ್ಸು ಅಂದರೆ ಅಭಿವೃದ್ಧಿ ಕೆಲಸಗಳನ್ನ ನಿಲ್ಲಿಸಿಲ್ಲ. ಇದ್ರ ಜೊತೆಗೆ ಅಭಿವೃದ್ಧಿನೂ ಸಾಕಷ್ಟು ನಡೀತಾ ಇದೆ ಅನ್ನೋದನ್ನ ನಿಮಗೆ ನಾನು ಅಂಕಿಅಂಶಗಳ ಮೂಲಕ ನಾವು ಕೊಟ್ಟಿದ್ದೀನಿ. ಈ ಒಂದು ನಮ್ಮ ಕೆ ಎಸ್ ಆರ್ ಟಿ ದೇ ಲೆಕ್ಕ ತಗೊಂಡ್ರೆ ಸುಮಾರು ನಮ್ಮ ಮೇ ಎಂಡಿಗೆ ನಾನು ಹೇಳ್ತೀನಿ, ಇಪ್ ಸುಮಾರು ನಲವತ್ತೇಳು ಕೋಟಿ ಹದಿನೈದು ಲಕ್ಷ ದುಡ್ಡನ್ನ ನಾವು ಈ ಒಂದು ಸಂಸ್ಥೆಗೆ ಸರ್ಕಾರದಿಂದ ನಮ್ಮ ಕೊಡಗಿನ ಮೂಲಕ ನಾವು ಭರಿಸಿದ್ದೀವಿ. ಈ ಅದ್ರ ಜೊತೆಗೆ ಹೊಸದಾಗಿ ಬಸ್ಸುಗಳನ್ನ ಕೊಡಗಿಗೆ ಸಾಕಷ್ಟು ಬಿಟ್ಟಿದ್ದೀವಿ.
ಈ ಸಂದರ್ಭ ಬಸ್ನ ಡ್ರೈವರ್ ಮತ್ತು ಕಂಡಕ್ಟರಿಗೆ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಬಿ ಸತೀಶ್, ಪ್ರಮುಖರಾದ ಯಾಕೂಬ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ಏ ರಜಾಕ್ ಬಾರಪ್ಪ, ಬಾರ ಕಿರಣ.
ಯಾರು ಟೌನ್ ಕಮಿಟಿ?